ಅಷ್ಟ
ಹಸ್ತ ರಾಹುಲ್ ಗಾಂಧಿ.
ಅದೇ ಅಂತಾರೆ.
ನೀವೆಲ್ಲ ಅವಾಗ್ಲಿಂದ ಕಾಂಗ್ರೆಸ್ಗೆ ವೋಟ್ ಮಾಡಿರೋದಾ?
ಇಲ್ಲ, ನಮಗೆ ಯಾವ್ದು ಅನುಕೂಲ ಆಗ್ತದೆ ಅದಕ್ಕೆ ಹಾಕಿದ್ವಿ. ಅವರು 5,000 ಕೊಡ್ತಾರೆ, ಕುಡಿಯೋಕೆ ಪ್ಯಾಕೆಟ್ ಕೊಡ್ತಾರೆ. ಅದು ಯಾವ್ದು ಅನುಕೂಲ ಆಗ್ತದೆ.
ಮೋದಿಯವರಿಂದ.
ಅವ್ರಿಲ್ಲ ಅಂದಿದ್ರೆ?
ಇಲ್ಲ ಅಂದ್ರೆ ಪಾಕಿಸ್ತಾನ ಒಳಗೆ.
ಕಾಂಗ್ರೆಸ್ ಬೇಡ ಸರ್, ದಬ್ಬಾಳಿಕೆ ಜಾಸ್ತಿ.
ಯಾಕೆ ಸರ್? ಗ್ಯಾರಂಟಿ ಎಲ್ಲ ಮಾಡಿದ್ರಲ್ಲ ಸರ್?
ಏನ್ ಗ್ಯಾರಂಟಿ? ಅವ್ರು ಓಟಿಗೆ ಮಾಡಿರೋದು ಅವರು.
ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಮಾಡಿದಾರೆ.
ಗ್ಯಾರಂಟಿ ಕೊಟ್ಟು ಏನು ಪ್ರಯೋಜನ ಇದೆ? ಎಲ್ಲರಿಗೂ 50% ಮಾಡಿದ್ರೆ ಎಲ್ಲ ಲೇಡೀಸ್ ಇದೆ, ಬೇರೆ ಯಾರಿಗಿಲ್ಲ. ಎಷ್ಟೋ ಜನ ದುಡ್ಡು ಹೋಗಿಲ್ಲ.
ಸ್ನೇಹಿತರೆ, ಬಿಸಿಲಿನ ರಣಕಣದ ನಡುವೆ ಇದೀಗ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಏನು ಚುನಾವಣೆಯ ರಣಕಣ ದಿನೇ ದಿನೇ ಕ್ಷಣ ಕ್ಷಣಕ್ಕೂ ಕಾವೇರ್ತಾ ಇರುವಂಥದ್ದು. ಬಿಜೆಪಿ ಬಹಳ ಹುಮ್ಮಸ್ಸಿನಲ್ಲಿದೆ. ಮತ್ತೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗೇ ಆಗ್ತಾರೆ ಅಂತೇಳಿ ಬಿಜೆಪಿ ಅವರು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅದೇ ರೀತಿ ಕಾಂಗ್ರೆಸ್ನವರು ಇಲ್ಲ, ನಮ್ಮ ಈ ಬಾರಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳ್ತಾ ಇರುವಂಥದ್ದು. ಈ ಎರಡು ಇವರಿಬ್ಬರನ್ನ ಹೊರತುಪಡಿಸಿ ಜನರು ಏನ್ ಹೇಳ್ತಾರೆ, ಈ ಬಾರಿ ಯಾರು ಪ್ರಧಾನಮಂತ್ರಿ ಆಗ್ಬೇಕು, ಯಾರು ಆಗ್ತಾರೆ ಎನ್ನುವುದನ್ನ ಜನರ ಬಳಿ ಸ್ವತಃ ಕೇಳಿ ತಿಳ್ಕೊಳ್ಳೋಣ. ಸೊ ಬನ್ನಿ.
ಅಷ್ಟ
ಹಸ್ತ ರಾಹುಲ್ ಗಾಂಧಿ.
ಅದೇ ಅಂತಾರೆ.
ನೀವೆಲ್ಲ ಅವಾಗ್ಲಿಂದ ಕಾಂಗ್ರೆಸ್ಗೆ ವೋಟ್ ಮಾಡಿರೋದಾ?
ಇಲ್ಲ, ನಮಗೆ ಯಾವ್ದು ಅನುಕೂಲ ಆಗ್ತದೆ ಅದಕ್ಕೆ ಹಾಕಿದ್ವಿ. ಅವರು 5,000 ಕೊಡ್ತಾರೆ, ಕುಡಿಯೋಕೆ ಪ್ಯಾಕೆಟ್ ಕೊಡ್ತಾರೆ. ಅದು ಅದಕ್ಕೆ ನಮ್ಗೆ ಯಾವ್ದಕ್ಕೆ ಅನುಕೂಲ ಆಗ್ತಿತ್ತೋ ಅದಕ್ಕೆ ಹಾಕ್ತೀವಿ ಸರ್.
ಉಚಿತ ಎಲ್ಲ
ಏನ್ ಮಾಡೋರು ಸರ್? ಎಲ್ಲೆಲ್ಲ ಹೆಣ್ಮಕ್ಳು ಮಾಡೋರು, ಹೆಣ್ಮಕ್ಳು ಪುಣ್ಯ ಮಾಡೋರು, ನಾವು ಪಾಪ ಮಾಡಿದೀವ? ಇನ್ನು ಅವರಿದ್ದಾನೆ ದೇಶ ಇದಾಯ್ತದ. ನಾವು ಓಟ್ ಹಾಕಲ್ವ? ಅವ್ರು ಒಂದೇನ ಓಟ್ ಹಾಕೋದು? ಹೇಳಿ. ನಾವು ರೋಡ್ಗಳಲ್ಲೆಲ್ಲ ಏನೇನೋ ರ್ಯಾಪಿಡೋ ಅವೆಲ್ಲ ಬಿಟ್ಟವ್ರೆ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ ಸರ್. ನಮ್ಗೆ ಏನಂತ ಅನುಕೂಲ ಮಾಡಿಲ್ಲ. ನಮಗೆ ಮೋದಿ ಬಂದ್ರೇನೆ ಬೆಸ್ಟ್.
ಯಾಕೆ ಬರ್ಬೇಕು ಮೋದಿ ಮತ್ತೆ?
ಒಳ್ಳೆ ಮನುಷ್ಯ ಸರ್, ಎಲ್ಲರಿಗೂ ಒಳ್ಳೇದು ಮಾಡ್ತಾವನೆ, ಚೆನ್ನಾಗಿ ಒಳ್ಳೆ ವ್ಯಕ್ತಿ, ನಮ್ಮ ಅನುಕೂಲ ಅದು.
ಇಲ್ಲ ಸರ್, ಯಾರು ಮೋದಿ ಅವ್ರು ಆಗ್ಬೇಕಾ, ರಾಹುಲ್ ಗಾಂಧಿ ಅವ್ರು ಆಗ್ಬೇಕಾ?
ಅಲ್ಲ, ಯಾರಾದ್ರೂ ಸರಿ, ಒಳ್ಳೆ ಪ್ರಧಾನಿ ಆದ್ರೆ ಸಾಕು ದೇಶಕ್ಕೆ.
ಒಳ್ಳೆ ಪ್ರಧಾನಿ ಅನ್ಸ್ತಾ ಇಲ್ವಾ ಮೋದಿ ಅವರು?
ಅವರು ಒಳ್ಳೆಯರೇ, ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಮಾಡೋರಾದ್ರೆ ನಮ್ಗಿನ್ನ ಚೆನ್ನಾಗಿರ್ಬೋದೇನೋ ಅನಿಸ್ತದ.
ಯಾರಾಗ್ಬೇಕು ಸರ್?
ಮೋದಿ ಆಗ್ಬೇಕು ಸರ್.
ಯಾಕೆ ಸರ್ ಮೋದಿ ಅವರು?
ಒಳ್ಳೆ ಕೆಲಸ ಮಾಡ್ಯಾರ ಸರ್. ಆರ್ಥಿಕ ಪರಿಸ್ಥಿತಿ ಕೂಡ 9ನೇ ಸ್ಥಾನದಾಗಿದ್ದದ್ದು 5ನೇ ಸ್ಥಾನ ಮಾಡ್ಯಾರ. ಇನ್ನು 3ನೇ ಸ್ಥಾನಕ್ಕೆ ಮಾಡ್ತು ಅಂತ ಹೇಳ್ಯಾರ. ಆಮೇಲೆ ಇದು ನಂಬರ್ 1 ಇದೆ ಸರ್, ಇಂಡಿಯಾದ ವರ್ಲ್ಡ್ನಾಗ ನಂಬರ್ 1 ಸ್ಥಾನನಾಗ ಅದಾರ. ವಿಶ್ವಗುರು ಅಂತೇಳಿ ಆಗಿದೆ ಮೋದಿ ಅವರೇ ಆಗ್ಬೇಕು ಸರ್.
ರಾಹುಲ್ ಗಾಂಧಿ ಅವರು ಯಾಕೆ ಬೇಡ ಸರ್?
ಅಲ್ಲ, ಹಂಗೆ ಅವ್ರಿಗಿನ್ನ ಅನುಭವ ಆಗ್ಬೇಕು ಸರ್. ಅನುಭವ ಕಡಿಮೆ ಇದೆ. ನಾವು ಮುಂದಿನ ದಿನದಾಗ ಅವ್ರು ಆಗ್ತಾರೆ ಸರ್. ಇವಾಗ ಪ್ರೆಸೆಂಟ್ ಅಂತೂ ಮೋದಿಗೆ ಸರ್.
ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿಯವರ
ಈಗಾಗಲೇ 2 ಸಲ ಆಗಿದ್ದಾರೆ.
ಇನ್ನೂ ಆಗಲಿ, ಅವರೇ ದೇಶ ರಕ್ಷಣೆ ಮಾಡ್ತಾರೆ.
ಯಾಕೆ ಸರ್? ಅಲ್ಲ,
ಏ ಅದು ಆಗೋದು ಆಗೋದ ರೀ, ಪ್ರಕೃತಿ ಯಾರ ಕೈಯಾಗ ಅಲ್ಲ. ಅದೇನು ನಡೀದು ನಡೀದು, ಅವ್ರು ಏನು ಕ್ರಮ ತೊಗೋಬೇಕು ತೊಗೊಂತಿರ್ತಾರೆ ಎಲ್ಲ. ಅದ್ರ ಬಗ್ಗೆ ಏನಿಲ್ಲ, ದೇಶ ರಕ್ಷಣೆ ಮಾಡ್ತಾರ ಸರ್.
ಇವರು ರಾಹುಲ್ ಗಾಂಧಿ ಅವ್ರು ಯಾಕೆ ಬೇಡ?
ರಾಹುಲ್ ಬೇಡ ಅಂತಲ್ಲ, ಇನ್ನೂ ಅವ್ರಿಗೆ ಇನ್ನೂ ಟೈಮ್ ಐತಿ, ಇವ್ರು ಇನ್ನೊಂದ್ಸಲ ಆಗಲಿ, ಅವಾಗ ಮುಂದೆ ಆ ಅವಕಾಶ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಕಾಲಚಕ್ರ ತಿರುಗೋದಲ್ಲ, ಇದೊಂದ್ಸಲ ಅವ್ರಾಗಲಿ, ನೆಕ್ಸ್ಟ್ ಅವ್ರ.
ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿನೇ ಆಗ್ಬೇಕು.
ಯಾಕೆ ಮೇಡಮ್ ರೇಟ್ ಎಲ್ಲ ಜಾಸ್ತಿ ಮಾಡಿದಾರಂತೆ ಹೆಣ್ಮಕ್ಳೆಲ್ಲ
ಅವ್ರ ರೂಲ್ಸ್ ಕರೆಕ್ಟ್ ಇದಾವ್ರಿ.
ಈಗಾಗಲೇ ಎರಡು ಬಾರಿ ಆಗಿದ್ದಾರೆ.
ಎಲ್ಲರಿಗೂ ಜಾಬ್ ಕೊಡಿಸ್ತಾ ಇದ್ದಾರೆ. ರೇಟ್ ಹೆಚ್ಚಾದ್ರೂ ದುಡ್ದು ತಿನ್ರಿ ಅಂತ ಹೇಳ್ಕೊಡ್ತಾ ಇದ್ದಾರೆ.
ಮೋದಿಯವ್ರು ಆಗ್ಬೇಕು.
ಯಾಕಪ್ಪ?
ದೇಶ ಅವ್ರ ಉದ್ಧಾರ ಆಕೈತಿ.
ಏನ್ ಮಾಡಿದ್ದಾರೆ ದೇಶಕ್ಕೆ?
ಎಲ್ಲ ಚೆನ್ನಾಗಿ ಮಾಡ್ಯಾರಿ, ಅವ್ರಲಿಂದ ರಕ್ಷಣೆ ಇರೋದು ಮೋದಿಯವರಿಂದ.
ಅವ್ರಿಲ್ಲ ಅಂದಿದ್ರೆ?
ಇಲ್ಲ ಅಂದ್ರೆ ಪಾಕಿಸ್ತಾನವ್ರು ಒಳಗೆ ಹೊಕ್ಕೊಂಡಿರ್ತದ್ರಿ. ಹೌದ್ರಿ, ನಿಜವಾದ ದೇಶ ಕಾಯ್ಬೇಕಂದ್ರೆ ಅವರೇ ಈಗ.
ಇವತ್ತು ಅಯೋಧ್ಯೆ ಆಗಬೇಕು ಅಂದರೆ ಮೋದಿಯವರೇ ಕಾರಣ ಅಲ್ವಾ? ಎಲ್ಲ ವಿಚಾರದಲ್ಲೂ BJP ಬರಲೇಬೇಕು.
ಈಗಾಗಲೇ ಎರಡು ಬಾರಿ ಆಗಿದಾರಲ್ಲ.
ಹಾಗೆ ಇನ್ನೂ ಆಗಲಿ, ಇನ್ನೂ ಆಗಲಿ, ಬರಲಿ ಅವರು.
ಇನ್ನೂ ಆಗ್ರಿ ಅವ್ರು ಆಗ್ಲಿ.
ಇಲ್ಲಿ ರಣಬೇರಿ ಜಯಿಸ್ಲಿ BJP, Congress ಬೇಡ ಸರ್.
ಯಾಕೆ ಸರ್?
ದಬ್ಬಾಳಿಕೆ ಜಾಸ್ತಿ ಎಲ್ಲ ಕಡೆಯೂ.
ಅಲ್ಲ, ರಾಹುಲ್ ಗಾಂಧಿ ಅವ್ರಿಗೆ ಒಂದು ಅವಕಾಶ ಕೊಡ್ಬೋದಾಗಿತ್ತು.
ಯಾಕೆ ಕೊಡ್ಬೇಕು ಅವ್ರಿಗೆ? ಅವ್ರಿಗೆ ಯಾಕೆ ಕೊಡಬೇಕು? ಕೊಡಬಾರ್ದು ಅವ್ರಿಗೆ. ಅವ್ರು ಬರಲೇಬಾರ್ದು ಇಲ್ಲಿ, ಎಲ್ಲೂ ಬರಬಾರ್ದು ಅವರು.
ಗ್ಯಾರಂಟಿ ಎಲ್ಲ ಮಾಡಿದ್ರಲ್ಲ ಸರ್, ಗ್ಯಾರಂಟಿ.
ಏನು ಗ್ಯಾರಂಟಿ? ಅವ್ರು ಓಟಿಗೆ ಮಾಡಿರೋದು ಅವರು, ಶಾಶ್ವತವಾಗಿಲ್ಲ. ಈಗೇನು ಏನಾಗಿದೆ ಗೊತ್ತಾ? ಅದು ಹೇಳಂಗೆ ಇಲ್ಲ, ಪ್ರಯೋಜನ ಇಲ್ಲ ಅದು. BJP ಬರಲಿ.
ಯಾಕೆ ಸರ್ ಪ್ರಧಾನಮಂತ್ರಿ
ಸರ್ ನಮಸ್ಕಾರ. ಪ್ರಧಾನಮಂತ್ರಿ Modi sir,
ಯಾಕೆ ಸರ್ ಮೋದಿ ಮೋದಿ ಅಂತೀರ ಎಲ್ರು?
first class administrative, Hindu Muslim problem ಇಲ್ಲ. ಇದು ಫುಲ್ಲು ಅಯೋಧ್ಯೆ ಕಂಪ್ಲೀಟ್ ನಮ್ಮ ರಾಮ ಮಂದಿರ್ ಹಿಂದೂಸ್ದು ಮಾಡಿದ್ದಾರ. ಅವ್ರ ಥರ ವ್ಯಕ್ತಿ ಸಿಕ್ಕಕ್ಕೆ ನಾವು ಪುಣ್ಯ ಮಾಡಿರ್ಬೇಕು ಸರ್.
ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ
ಮೂರನೇ ಮಾರಿ 5 ಸಲ ಬಂದರು ಅವರಿಗೆ ನಾವು ಓಟ್ ಹಾಕ sir. Not 3 times, only 5 times.
ದೇಶ ಉಳಿಬೇಕಂದ್ರೆ ಅವ್ರಿಂದ.
ದೇಶ ಬೇಕಾದ್ರೆ ನಾವೇ ನರೇಂದ್ರ ಮೋದಿ ಅವರೇ ಬರಬೇಕು, ಅವ್ರ ದೇಶ ಆಳ್ಬೇಕು, ನಾವು ಹಿಂದೂಸ್ಗೆ ಒಳ್ಳೇದಾಗಬೇಕು. ಬೇರೆ ಬೇರೆ ಕಾಂಗ್ರೆಸ್ ಬಂದ ದಬ್ಬಾಳಿಕೆ ಜಾಸ್ತಿ ಆಗ್ತಾ ಇದೆ.
ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಕೊಟ್ಟಿದ್ದಾರೆ.
ಗ್ಯಾರಂಟಿ ಕೊಟ್ಟು ಏನು ಪ್ರಯೋಜನ ಇದೆ? ಎಲ್ಲರಿಗೂ 50% ಮಾಡಿದ್ರೆ ಎಲ್ಲ ಈ ಲೇಡೀಸ್ ಫ್ರೀ ಇದಿದೆ, ಬೇರೆ ಯಾರಿಗಿಲ್ಲ. ಎಷ್ಟೋ ಜನ ದುಡ್ಡು ಹೋಗಿಲ್ಲ. 101% ನರೇಂದ್ರ ಮೋದಿಯೇ ಬರ್ಬೇಕಂತ ಹೇಳಿ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
TV12 Kannada, ಇದು ಕನ್ನಡಿಗರ ಧ್ವನಿ.